ಪಂಚಕುಲ ದೈವ ದೈವ ದೈವ. ಮುಂಗಾರಿಗೆ ಮೂರು ಕಾರ್ತಿ ಮಳೆ, ಉಡಿ ಬೀಜದಕ್ಕಿಂತ ಇಡೀ ಬೀಜ ಮುಂದ ಅಂತ ಸಾರು ಅಂತ ತಂಗಿ ಸಾರ್ತಳ. ಹಿಂಗಾರಿಗೆ ಗಂಗಿ ಮನೆ ಮನೆ ಬಾಗಿಲಿಗೆ ಬರ್ಬೇಕಂತ ಆಸೆ ಪಟ್ಟಿನಿ ಅಣ್ಣ ಅಂತ ಆಸೆ ಮಾಡ್ತಾಳ.
ಗೋನ್ವಾರದಲ್ಲಿ ಮೊಹರಂ ಸವಾರಿ ಕಣ್ತುಂಬಿಕೊಳ್ಳಲು ಅಪಾರ ಭಕ್ತ ಸಮೂಹ ಭಾಗಿ. ಮಾನವೀಯ ಮೌಲ್ಯ, ಕೋಮು ಸೌಹಾರ್ದತೆ ಮುನ್ನಡೆಸಿ ಹಿಂದೂ ಮುಸ್ಲಿಮರನ್ನ ಧಾರ್ಮಿಕವಾಗಿ ಒಗ್ಗೂಡಿಸುವ ಮೊಹರಂ ಹಬ್ಬದ ನಿಮಿತ್ತ ಗೋನ್ವಾರದ ಅಬ್ಬಾಸಲಿ ದರ್ಗಾದಲ್ಲಿ ಪ್ರತಿ ವರ್ಷದಂತೆ ನಡೆಯುವ ಡಾಕ್ಟರ್ ಗಫೂರ್ ತಾತ್ನವರ ಸವಾರಿ ಕಣ್ತುಂಬಿಕೊಳ್ಳಲು ಅಪಾರ ಸಂಖ್ಯೆಯ ಭಕ್ತವೃಂದ ತಮ್ಮ ಹರಕೆಗಳನ್ನು ಈಡೇರಿಸಿ ಪೀರ ದರ್ಶನ ಪಡೆದರು. ಮೊಹರಂ ಹಬ್ಬದ ನಿಮಿತ್ತ ಪ್ರತಿ ವರ್ಷದಂತೆ ಹಜರತ್ ಅಬ್ಬಾಸಲಿ ದರ್ಗಾದ ಆಶರ್ಖಾನವನ್ನ ನವ ವಧುವಿನಂತೆ ಸಿಂಗಾರಗೊಂಡಿತು. ದರ್ಗಾಗಳಿಗೆ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳನ್ನು ಹಾಕಿದ್ದರಿಂದ ಒಳ ಮತ್ತು ಹೊರಭಾಗದಲ್ಲಿ ಕಂಡು ಕಂಡಲ್ಲಿ ಎತ್ತ ನೋಡಿದರೂ ಭಾರಿ ಸಂಖ್ಯೆಯ ಜನಸ್ತೋಮ ಕಂಡು ಬಂದಿತು. ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಮೊಹರಂ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ಪರಿ ಕಂಡುಬಂತು. ಬಾಜಾ ಭಜಂತ್ರಿಗಳಿಂದ ದೇವರಿಗೆ ದೀಡ್ ನಮಸ್ಕಾರ ಹಾಕಿ ಹೂ ಮುಡಿಸುವ ಆಚರಣೆ ಜರುಗಿದವು. ಶುಕ್ರವಾರ ನಸುಕಿನ ಜಾವದಲ್ಲಿ ಶುರುವಾದ ಸವಾರಿಯಲ್ಲಿ ಅಬ್ಬಾಸ್ ಅಲಿ ಪೀರ್ ಕಿ ದೋಸ್ತರಾವುದ್ದೀನ್ ಎಂದು ಘೋಷಣೆ ಹಾಕುವ ಮಂಗಳ ವಾದ್ಯಗಳೊಂದಿಗೆ ಬಾರಿಸಿಕೊಂಡು ಅಲಾಯಿ ದೇವರ ಸವಾರಿ ಪಂಜೆಗಳನ್ನು ಹೊತ್ತುಕೊಂಡು ಮೈಯಲ್ಲಿ ದೇವರ ಪರಕಾಯ ಪ್ರವೇಶ ಮಾಡಿದಂತೆ ಕಂಡು ಬಂತು. ಮೆರವಣಿಗೆಯುದ್ದಕ್ಕೂ ಅಲಾಯಿ ದೇವರನ್ನ ಹಿಡಿದುಕೊಂಡು ಹೋಗುವಾಗ ಭಕ್ತರು ದುಲ್ಲೆ ಎಂದು ಕೂಗುತ್ತಲೇ ಉಗ್ರಗೊಳ್ಳುವ ದೇವರ ಭಕ್ತರನ್ನು ಬೆನ್ನಟ್ಟುವ ಪರಿ ರೋಚಕವಾಗಿತ್ತು. ಅಲಾಯಿ ದೇವರ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ಸಾಗಿ ದೈವವಾಣಿ ಕೂಡ ನಡೆಯಿತು. ಈ ಸವಾರಿಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಂಡಿದ್ದರಿಂದ ಪ್ರತಿ ವರ್ಷದಂತೆ ಸೌಹಾರ್ದತೆಯುತ ಮೊಹರಂ ಆಚರಣೆ ಕಂಡುಬಂತು. ಈ ಸವಾರಿಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಂಡಿದ್ದರಿಂದ ಪ್ರತಿ ವರ್ಷದಂತೆ ಸೌಹಾರ್ದತೆಯ ಮೊಹರಂ ಸವಾರಿ ಆಚರಣೆ ಕಂಡುಬಂತು.
ಮುಂಗಾರಿಗೆ ಮೂರು ಕಾರ್ತಿ ಮಳೆ, ಇಡೀ ಬೀಜದಕ್ಕಿಂತ ಇಡೀ ಬೀಜ ಮುಂದ ಅಂತ ಸಾರು ಅಂತ ತಂಗಿ ಸಾರ್ತಳ. ಹಿಂಗಾರಿಗೆ ಗಂಗಿ ಮನೆ ಮನೆ ಬಾಗಿಲಿಗೆ ಬರ್ಬೇಕಂತ ಆಸೆ ಪಟ್ಟಿನಿ ಅಣ್ಣ ಅಂತ ಆಸೆ.